ಹಲೋ ಎಲ್ರಿಗೂ ನಮಸ್ಕಾರ. ಆರ್ ಸಿ ಬಿ ವುಮೆನ್ಸ್ ತಂಡ ಬೆಂಕಿ ಫಾರ್ಮ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ನಾಲ್ಕಕ್ಕೆ ನಾಲ್ಕು ಪಂದ್ಯ ಇವಾಗ ವಿನ್ ಆಗಿರೋದು. ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ವಿರುದ್ಧ ಕೂಡ ಅತ್ಯುತ್ತಮವಾಗಿ ಆಡಿ ವಿನ್ ಆಗಿದ್ದಾರೆ. ಸೊ ಸ್ಮೃತಿ ಮಂಧಾನ ಅವರಿಂದ ವೆಲ್ ಡಿಸರ್ವ್ಡ್ ಹಂಡ್ರೆಡ್ ಮಿಸ್ ಆಯಿತು. ಸೊ ಇನ್ನೂ ಕೂಡ ಒಂದು ವುಮೆನ್ಸ್ ಪ್ರೀಮಿಯರ್ ಲೀಗ್ ಹಂಡ್ರೆಡ್ ಬಂದಿಲ್ಲ. ಎಲ್ಲರೂ ಕೂಡ ನೈಂಟೀಸಲ್ಲೇ ಔಟ್ ಆಗಿದ್ದಾರೆ ಸುಮಾರು ಪ್ಲೇಯರ್ಸು. ಸೊ ಹಾಗಾಗಿ ಇನ್ನೂ ಕೂಡ ಡಬ್ಲ್ಯೂ ಪಿ ಎಲ್ ಹಂಡ್ರೆಡ್ ಬಂದಿಲ್ಲ. ನಿನ್ನೆ ಆಲ್ಮೋಸ್ಟ್ ಬಂತು ಅಂತ ಅಂದ್ಕೊಂಡ್ವಿ ಸ್ಮೃತಿ ಮಂದಾಣೆಯಿಂದ, ಆದರೂ ಕೂಡ ಮಿಸ್ ಆಯಿತು. ಸೊ ಬಾಲಿಂಗ್ ಬ್ಯಾಟಿಂಗ್ ಎರಡೂ ಕೂಡ ಬೆಂಕಿಯಾಗಿ ಬರ್ತಿದೆ ಆರ್ ಸಿ ಬಿ ವುಮೆನ್ಸ್ ತಂಡದಿಂದ. ಸೊ ಇದರಿಂದ ನಾಲ್ಕಕ್ಕೆ ನಾಲ್ಕು ಸ್ಟ್ರೈಟ್ ಆಗಿ ಪಂದ್ಯವನ್ನು ವಿನ್ ಆಗಿದ್ದಾರೆ. ಸೊ ಏನೇನಾಗಿತ್ತು ಪಂದ್ಯದಲ್ಲಿ ಅಂತ ನೋಡೋದಾದರೆ, ಆರ್ ಸಿ ಬಿ ವುಮೆನ್ಸ್ ನಿನ್ನೆ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಹೇಗೆ ಬೌಲಿಂಗ್ ಮಾಡಿದ್ರು ಅಂದರೆ ನಿಜಕ್ಕೂ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂದರೆ ಮೊದಲ ಓವರ್ನಲ್ಲೇ ಲಾರೆನ್ ಬೆಲ್ ಎರಡು ವಿಕೆಟ್ ತೆಗಿತಾರೆ. ಲಿಸ್ಲೆಲಿ ಮತ್ತು ಲೋರಾ ವೋಲ್ವರ್ಡನ್ನು ಬೋಲ್ಡ್ ಮಾಡ್ತಾರೆ. ಸೊ ಎರಡು ವಿಕೆಟ್ ಬೋಲ್ಡ್ ಆಗಿ ಬಂತು ಅಂತ ಹೇಳಿದ್ರೆ, ಸೊ ನಿನ್ನೆ ಆ, ಸಯಾಲಿ ಸತ್ಗಾರೆ ಆಡ್ತಾಯಿದ್ರು. ಸೊ ಅವರು ಸೆಕೆಂಡ್ ಓವರ್ ಬರ್ತಾರೆ, ಅವರು ಕೂಡ ಎರಡು ವಿಕೆಟ್ ತೆಗಿತಾರೆ, ಅದು ಕೂಡ ಎರಡು ಬೋಲ್ಡು. ಸೊ ನಾಲ್ಕು ವಿಕೆಟ್ ಬೀಳುತ್ತೆ ಹತ್ತು ರನ್ಗೆನೆ, ಅದು ಕೂಡ ನಾಲ್ಕು ಜನ ಕೂಡ ಬೋಲ್ಡ್ ಆಗ್ತಾರೆ. ಸೊ ಬೆಂಕಿ ಆರಂಭ ಸಿಕ್ಕಿತ್ತು ಅಂತಲೇ ಹೇಳ್ಬೋದು ಆರ್ ಸಿ ಬಿ ವುಮೆನ್ಸ್ ತಂಡಕ್ಕೆ. ಸೊ ಇದಾದ ಬಳಿಕ ಶಫಾಲಿ ವರ್ಮಾ ಅಗ್ರೆಸಿವ್ ಬ್ಯಾಟಿಂಗ್ ಆಡ್ತಾರೆ. ನಿಜಕ್ಕೂ ಒಂದು ಕಡೆ ಆ ಥರ ವಿಕೆಟ್ ಹೋಗ್ತಾ ಇದ್ರು ಕೂಡ ಆ, ಶಫಾಲಿ ವರ್ಮಾ ಮಾತ್ರ ಡಮಾರ್ ಡಿಮೀರ್ ಆಗೇನೆ ಆಡ್ತಾಯಿದ್ರು. ಗ್ರೇಟ್ ಅಂತಲೇ ಹೇಳಬೇಕು ನಿಜಕ್ಕೂ. ಸೊ ಅವ್ರು ಆ ಥರ ಆಡಿದ್ದಕ್ಕೇ ಬಹುಶಃ ನಿನ್ನೆ ಡೆಲ್ಲಿ ಕ್ಯಾಪಿಟಲ್ಸ್ ಆ ಥರದ ಮೊತ್ತವನ್ನು ಕಲೆ ಹಾಕ್ತು ಅಂತ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನೂರರ ಒಳಗೇನೆ ಆಲ್ಔಟ್ ಆಗ್ತಿದ್ರು ಪ್ರಾಬಬ್ಲಿ. ಸೊ ನಿಕ್ಕಿ ಪ್ರಸಾದ್ ಜೊತೆಗೂಡಿ ಒಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಶಫಾಲಿ ವರ್ಮನೇ ಮಾಡಿದ್ರು ಐವತ್ತೊಂಬತ್ತು ರನ್ಸ್ ಪಾರ್ಟ್ನರ್ಶಿಪ್ನಲ್ಲಿ. ಸೊ ಅದಾದ ಬಳಿಕ ನಿಕ್ಕಿ ಪ್ರಸಾದ್ ಅವ್ರನ್ನ ಔಟ್ ಮಾಡ್ತಾರೆ ಆ, ಪ್ರೇಮ ರಾವತ್ ಅವರು. ಅದಾದ ಬಳಿಕ ಮಿನ್ನು ಮಣಿ ಕೂಡ ಬೇಗ ಔಟ್ ಆಗ್ತಾರೆ. ಅದಾದ ಬಳಿಕ ಶಫಾಲಿ ವರ್ಮಾ ಮತ್ತು ಸ್ನೇಹ ರಾಣಾ ಅವರಿಂದ ಒಂದು ಸಣ್ಣ ಕ್ಯಾಮಿಯೋ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಅದರಲ್ಲಿ ಸ್ನೇಹ ರಾಣಾ ಟ್ವೆಂಟಿ ಟೂ ರನ್ಸನ್ನು ಆ್ಯಡ್ ಮಾಡ್ತಾರೆ. ಇನ್ನು ಅಷ್ಟಾದ ಬಳಿಕ ಶಫಾಲಿ ವರ್ಮಾ ಕೂಡ ಔಟ್ ಆಗ್ತಾರೆ ಅರವತ್ತೆರಡು ರನ್ ಗಳಿಸಿ. ಸೊ ಅದಾದ ಬಳಿಕ ಕ್ವಿಕ್ ಫೈರ್ ಇನ್ನಿಂಗ್ಸ್ ಆಡಿದ್ದು ಅಂದರೆ ಲೂಸಿ ಹ್ಯಾಮಿಲ್ಟನ್ ಅವರು ಹತ್ತೊಂಬತ್ತು ಬಾಲ್ನಲ್ಲಿ ಮೂವತ್ತಾರು ರನ್ಸ್ ಹೊಡೆಯುವ ಮುಖಾಂತರ ಡೆಲ್ಲಿ ಕ್ಯಾಪಿಟಲ್ಸ್ ಮೊತ್ತವನ್ನು ನೂರ ಅರವತ್ತಾರು ಮಾಡ್ತಾರೆ. ಒಂದು ಕಾಂಪಿಟೇಟಿವ್ ಮೊತ್ತವನ್ನು ಕಲೆ ಹಾಕೋದಕ್ಕೆ ಹೆಲ್ಪ್ ಮಾಡ್ತಾರೆ. So one sixty seven chase ಮಾಡಲು ಹೊರಟ ಆರ್ ಸಿ ಬಿಗೆ ಆಘಾತ ಆಯಿತು. ಯಾಕಂದರೆ ಗ್ರೇಸ್ ಹ್ಯಾರಿಸ್ ಬೇಗ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಆರ್ ಸಿ ಬಿ ಸ್ಟಾರ್ಟಿಂಗ್ನಲ್ಲೇ ಆನ್ ಟ್ರಬಲ್ ಅಂತಲೇ ಹೇಳ್ಬೋದು. ಸೊ ಮೊದಲ ವಿಕೆಟ್ ಬೇಗ ಕಳ್ಕೊಂಡಿದ್ರು ಕೂಡ ಸ್ಮೃತಿ ಮಂಧಾನ ಮತ್ತು ಜಾರ್ಜಾ ವೋಲ್ ಅತ್ಯುತ್ತಮವಾದ ಪಾರ್ಟ್ನರ್ಶಿಪ್ ಮಾಡ್ತಾರೆ. ನೂರ ನಲವತ್ತೆರಡು ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಖಂಡಿತವಾಗ್ಲೂ ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸ್ಮೃತಿ ಸ್ಮೃತಿ ಮಂಧಾನ ಅಗ್ರೆಸಿವ್ ಆಗಿ ಆಡ್ತಾರೆ, ಜಾರ್ಜಾ ವೋಲ್ ಅವ್ರಿಗೆ ಸಾಥ್ ಕೊಡ್ತಾರೆ. ಸೊ ಇದರೊಂದಿಗೆ ಈಸಿಯಾಗಿಯೇ ಮ್ಯಾಚನ್ನು ತೊಗೊಂಡೋದ್ರು ಅಂತಲೇ ಹೇಳ್ಬೋದು. ಸ್ಮೃತಿ ಮಂಧಾನ ವೆಲ್ ಡಿಸರ್ವ್ಡ್ ಹಂಡ್ರೆಡ್ ಮಿಸ್ ಮಾಡಿಕೊಂಡ್ರು. ಯಾಕಂದರೆ ಅರವತ್ತೊಂದು ಬಾಲ್ನಲ್ಲಿ ತೊಂಬತ್ತಾರು ರನ್ ಗಳಿಸಿ ಔಟ್ ಆಗ್ತಾರೆ. ಜಾರ್ಜಾ ವೋಲ್ ಕೂಡ ಫಿಫ್ಟಿ ಗಳಿಸ್ತಾರೆ ಆರ್ ಸಿ ಬಿ ಡೆಬ್ಯೂಟ್ನಲ್ಲಿ. ನಲವತ್ತೆರಡು ಬಾಲ್ನಲ್ಲಿ ಐವತ್ನಾಲ್ಕು ರನ್ ಗಳಿಸ್ತಾರೆ. ರಿಚಾ ಘೋಷ್ ಕೊನೆಗೆ ಬಂದು ಏಳು ರನ್ ಹೊಡಿತಾರೆ. ಸೊ ಇದರೊಂದಿಗೆ ಆರ್ ಸಿ ಬಿ ಕಂಫರ್ಟೇಬಲ್ ಆಗಿ ಏಯ್ಟೀನ್ ಪಾಯಿಂಟ್ ಟೂ ಅವರ್ಸಲ್ಲಿ ಮ್ಯಾಚನ್ನು ಗೆದ್ದು ನಾಲ್ಕಕ್ಕೆ ನಾಲ್ಕು ಸ್ಟ್ರೈಟ್ ವಿಕ್ಟ್ರಿಯನ್ನು ಪಡ್ಕೊತಾರೆ. ಟಾಪ್ ಆಫ್ the table ಕೂಡ ಇರ್ತಾರೆ. ಇನ್ನೊಂದು ಮ್ಯಾಚ್ ವಿನ್ ಆದರೆ ಮೋಸ್ಟ್ಲಿ ಪ್ಲೇ ಆಫ್ಸ್ಗೂ ಕೂಡ ತಲುಪ್ತಾರೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬೆಂಕಿ ಫಾರ್ಮ್ನಲ್ಲಿದ್ದಾರೆ ಆರ್ ಸಿ ಬಿ ವುಮೆನ್ಸ್ ತಂಡ. ಇನ್ನೊಂದು ಕಪ್ನತ್ತ ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಈ ಸ್ಟ್ರಾಂಗ್ ಟೀಮ್ನೊಂದಿಗೆ. ಸೊ ಅದೇ ರೀತಿ ಆಗಲಿ ಅಂತ ನಾವು ಕೂಡ ಆಶಿಸೋಣ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ sports in Kannada. Thank you.